ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇನ್ನು ಕೆಲವೇ ದಿನಗಳಲ್ಲಿ ಭಾರತದ ಜನಸಂಖ್ಯೆ ಚೀನಾನ ಹಿಂದಿಕ್ಕತ್ತೆ. ಸದ್ಯಕ್ಕೆ ಭಾರತ ಮತ್ತು ಚೀನಾದ ನಡುವಿನ ಜನಸಂಖ್ಯೆಯ ವ್ಯತ್ಯಾಸ ಬರೀ 50 ಲಕ್ಷಕ್ಕೂ ಕಡಿಮೆ ಇದ್ದು, ಜೂನ್ ಅಂತ್ಯದ ವೇಳೆಗೆ ಭಾರತ ಮೊದಲನೇ ಸ್ಥಾನಕ್ಕೇರುವ ನಿರೀಕ್ಷೆ ಇದೆ. ಆದರೆ ವಿಶ್ವಸಂಸ್ಥೆಯ Department of Economic and Social Affairs ಬಿಡುಗಡೆ ಮಾಡಿರುವ ವರದಿ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಕಡಿಮೆ ಆಗುತ್ತೆ ಅನ್ನೋ ಅಂಶವನ್ನು ಹೊರಹಾಕ್ತಾ ಇದೆ. ಅಲ್ಲದೆ ದಕ್ಷಿಣ ಭಾರತಕ್ಕೆ ಉತ್ತರ ಹಾಗೂ ಪೂರ್ವ ರಾಜ್ಯಗಳಿಂದ ಹೆಚ್ಚಿನ ಜನ ಬಂದು ಸೇರ್ತಾರೆ. ಇದು ದಕ್ಷಿಣದ ರಾಜ್ಯಗಳಲ್ಲಿ ಕೂಡ ಜನಸಂಖ್ಯೆಯ ಹೆಚ್ಚಳಕ್ಕೆ ಕಾರಣ ಆಗಲಿದೆ ಅಂತ ಆ ವರದಿ ಹೇಳ್ತಾ ಇದೆ. ಹಾಗಾದರೆ ಏನಿದು ಜನಸಂಖ್ಯಾ ಸ್ಫೋಟದ ಕುರಿತಾದ ಸ್ಫೋಟಕ ಮಾಹಿತಿ? ದಕ್ಷಿಣದ ರಾಜ್ಯಗಳಲ್ಲಿ ಪರಭಾಷಿಕರ ಸಂಖ್ಯೆ ಹೆಚ್ಚಾಗತ್ತಾ? ಇದರಿಂದ ಇಲ್ಲಿನ ಜನರಿಗೆ ಏನಾದರೂ ಸಮಸ್ಯೆಗಳಾಗತ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ಭಾರತ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶ ಆಗಿ ಹೊರಹೊಮ್ಮುತ್ತಾ ಇದೆ. ಈ ವರ್ಷದ ಮಧ್ಯಭಾಗದಲ್ಲಿ ಭಾರತದ ಜನಸಂಖ್ಯೆ 1.428 ಬಿಲಿಯನ್ ಆಗಲಿದ್ದು, ಚೈನಾ ಆ ಹೊತ್ತಿಗೆ 1.425 ಬಿಲಿಯನ್ಗೆ ಮುಟ್ಟುತ್ತೆ. ಸೊ ಭಾರತದ ಜನಸಂಖ್ಯೆ ಚೀನಾದ ಜನಸಂಖ್ಯೆಗಿಂತ ಸುಮಾರು 30 ಲಕ್ಷದಷ್ಟು ಹೆಚ್ಚಾಗತ್ತೆ. ಈ ಜನಸಂಖ್ಯೆಯ ಹೆಚ್ಚಳದಿಂದ ಭಾರತದಲ್ಲಿ ಯುವ ಸಮೂಹದ ಸಂಖ್ಯೆ ಹೆಚ್ಚಾಗತ್ತೆ. ಇದು ಭಾರತ ದೇಶದ ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ಭಾರತದಲ್ಲಿ work force ಹೆಚ್ಚಾಗಲಿದ್ದು, ಚೈನಾದಲ್ಲಿ ಈ ಸಂಖ್ಯೆ ಇಳಿಮುಖ ಆಗುತ್ತೆ. ಈಗಾಗಲೇ ಭಾರತ ಮತ್ತು ಚೀನಾದಲ್ಲಿ ಜಗತ್ತಿನ ಒಟ್ಟು ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಜನ ಇದ್ದಾರೆ. ಈ ಎರಡೂ ದೇಶಗಳಲ್ಲಿ ಸೇರಿ ಒಟ್ಟು 285 ಕೋಟಿ ಮಂದಿ ವಾಸ ಮಾಡ್ತಾ ಇದ್ದಾರೆ. Pakistan, Bangladesh, Japan, Korea, Indonesia, Malaysia, Vietnam, Thailand, Myanmar, Afghan, Iran, Iraq, Saudi, Jordan, Turkey, Israel ಸೇರಿದ ಹಾಗೆ ಏಷ್ಯಾದ ದೇಶಗಳೆಲ್ಲ ಸೇರಿದ್ರೆ ಇಲ್ಲಿನ ಜನಸಂಖ್ಯೆ ಸರಿಸುಮಾರು 500 ಕೋಟಿಯನ್ನು ದಾಟುತ್ತೆ. ಗೆಳೆಯರೆ, ಒಟ್ಟು ಜಗತ್ತಿನ ಜನಸಂಖ್ಯೆ 800 ಕೋಟಿ ಆದರೆ ಬರೀ ಏಷ್ಯಾ ದೇಶಗಳಲ್ಲೇ 500 ಕೋಟಿಗಿಂತಲೂ ಹೆಚ್ಚು ಜನ ವಾಸ ಮಾಡ್ತಿದ್ದಾರೆ. ಅಂದ್ರೆ ಏಷ್ಯಾ ಜಗತ್ತಿನ ಜನಸಂಖ್ಯೆಯ ಅರ್ಧಕ್ಕಿಂತಲೂ ಹೆಚ್ಚು ಭಾಗವನ್ನು ಭರಿಸ್ತಾ ಇದೆ. ಈ ಜನಸಂಖ್ಯೆಯ ಕಾರಣದಿಂದಲೇ 21ನೇ ಶತಮಾನದ ನಂತರ ಜಗತ್ತಿನ ಆಗುಹೋಗುಗಳ ಮೇಲೆ ಏಷ್ಯಾದ ಪ್ರಭಾವ ತುಂಬಾನೇ ಹೆಚ್ಚಾಗಿರುತ್ತೆ. ಯುರೋಪ್ ಹಾಗೂ ಅಮೆರಿಕಾಗಳು ಏಷ್ಯಾನ ಬಿಟ್ಟು ಏನೂ ಮಾಡದ ಸ್ಥಿತಿಗೆ ತಲುಪುವ ಸಾಧ್ಯತೆಗಳು ಇಲ್ಲಿ ದಟ್ಟವಾಗಿ ಕಾಣ್ತಾ ಇವೆ. ಇಲ್ಲಿ ಕೇವಲ ಜನಸಂಖ್ಯೆಯಿಂದ work force ಮಾತ್ರ ಸೃಷ್ಟಿಯಾಗುವುದಿಲ್ಲ, ಬದಲಾಗಿ ಏಷ್ಯಾದ ರಾಷ್ಟ್ರಗಳು ಜಾಗತಿಕ ಮಾರುಕಟ್ಟೆಯಾಗಿ ಬದಲಾಗುತ್ತವೆ. ಈಗಾಗಲೇ ಜಗತ್ತಿನ ಆರ್ಥಿಕ ಶಕ್ತಿಗಳು ಅನ್ನಿಸ್ಕೊಂಡಿರೋ ಭಾರತ, ಚೈನಾ, ಜಪಾನ್, ಕೊರಿಯಾ ಸೇರಿದ ಹಾಗೆ ಸಾಕಷ್ಟು ದೇಶಗಳು ಏಷ್ಯಾದಲ್ಲಿವೆ. ಸೊ ಇಲ್ಲಿನ ಮಾರುಕಟ್ಟೆ ಕೂಡ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳಿಗೆ ಅಗತ್ಯ ಆಗುತ್ತೆ. ಹೀಗಾಗಿ ಜನಸಂಖ್ಯೆ ಅನ್ನೋದನ್ನ ಸೂಕ್ತ ರೀತಿಯಲ್ಲಿ ಬಳಸ್ಕೊಂಡ್ರೆ ಅದು ದೇಶದ ಅಭಿವೃದ್ಧಿಗೆ ಪೂರಕ ಆಗುತ್ತೆ. ಹಾಗಾಗಬೇಕು ಅಂದರೆ ಚೈನಾ, ಜಪಾನ್, ವಿಯೆಟ್ನಾಂನಂಥ ದೇಶಗಳು ಅಳವಡಿಸಿಕೊಂಡಿರುವ ಒಂದಷ್ಟು ಕ್ರಮಗಳನ್ನು ಇಲ್ಲಿ ಭಾರತ ಕೂಡ ಅನುಸರಿಸಬೇಕಾಗತ್ತೆ.
ಗೆಳೆಯರೆ, ಈ ಜನಸಂಖ್ಯೆ ಅನ್ನೋದು ಒಂದು ದೇಶಕ್ಕೆ ವರ ಕೂಡ ಆಗುತ್ತೆ, ಹಾಗೆ ಯಾಮಾರಿದ್ರೆ ಶಾಪವಾಗಿ ಕೂಡ ಪರಿಣಮಿಸುತ್ತೆ. ನಮ್ಮಲ್ಲಿ ಯುವಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ನಾವೀಗ ಖುಷಿ ಪಡ್ತಾ ಇದ್ದೀವಿ. ಆದರೆ ಅವರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡದೇ ಇದ್ರೆ ಇದೇ ಯುವಶಕ್ತಿ ದೇಶಕ್ಕೆ ಭಾರ ಆಗುತ್ತೆ. ಉದ್ಯೋಗ ಸೃಷ್ಟಿ ಆಗಬೇಕು ಅಂದ್ರೆ ಭಾರತದಲ್ಲಿ ಉದ್ಯಮಗಳ ಸಂಖ್ಯೆ ಹೆಚ್ಚಾಗಬೇಕು. ಹಾಗೆ ಬೆಳೆಯೋ ಉದ್ಯಮಗಳಿಗೆ ಮೂಲಭೂತ ಸೌಕರ್ಯಗಳು ಬೇಕಾಗತ್ವೆ. ಹಾಗೆ work force ಗೆ ಸ್ಕಿಲ್ ಬೇಕಾಗತ್ತೆ. ನಾವಿವತ್ತು ಮಕ್ಕಳಿಗೆ ಕಲಿಸ್ತಾ ಇರೋ ವಿದ್ಯಾಭ್ಯಾಸದಲ್ಲಿ ಆ ಸ್ಕಿಲ್ನ ಕೊರತೆ ಕಾಣ್ತಾ ಇದೆ. ಹೀಗಾಗಿ ಶಿಕ್ಷಣ ಪದ್ಧತಿಯನ್ನು ಬದಲಿಸಬೇಕಾಗತ್ತೆ. ಸ್ಕಿಲ್ ಅನ್ನೋದು ಎಲ್ಲರಿಗೂ ಲಭ್ಯವಾಗುವ ಹಾಗೆ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಮಾಡಿದ ನಂತರ ಕೂಡ ಎಷ್ಟು ಕಾರ್ಖಾನೆಗಳು, ಕಂಪನಿಗಳು ಕೋಟ್ಯಂತರ ಜನಕ್ಕೆ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗಬಹುದು? ಹೀಗಾಗಿ ಕೃಷಿ ಕ್ಷೇತ್ರದಲ್ಲಿ ಕೂಡ ಉದ್ಯೋಗ ಸೃಷ್ಟಿಯಾಗಬೇಕು, ಹಳ್ಳಿಗಳು ಸ್ವಾವಲಂಬಿ ಆಗಬೇಕು. ಹಾಗಾಗಬೇಕು ಅಂದರೆ ಕೃಷಿ ಕ್ಷೇತ್ರದ ಅಭಿವೃದ್ಧಿಯ ಕಡೆಗೆ, ಹೊಸ ತಂತ್ರಜ್ಞಾನದ ಅಳವಡಿಕೆಯ ಕಡೆಗೆ, ಬೆಲೆ ಹಾಗೂ ಬೆಳೆ ನೀತಿಗಳ ಕಡೆಗೆ ಸರ್ಕಾರ ಗಮನ ಕೊಡಬೇಕು. ಇವತ್ತು ಸಾವಿರಾರು ಎಕರೆಗಳಷ್ಟು ಕೃಷಿ ಭೂಮಿ ಶ್ರೀಮಂತರು, ರಾಜಕಾರಣಿಗಳ ಕೈ ಸೇರ್ಕೊಂಡಿದೆ. ಮತ್ತೊಂದು ಕಡೆ ಉಳುವವರೇ ಇಲ್ಲದೆ ಸಾಕಷ್ಟು ಭೂಮಿ ಪಾಳು ಬಿದ್ದಿದೆ. ನೀವು ಹಳ್ಳಿಗಳಿಗೆ ಹೋಗಿ ನೋಡಿ, ಅಲ್ಲಿ ಕೃಷಿ ಚಟುವಟಿಕೆಗಳು ನಡೀತಾ ಇರೋ ಭೂಮಿಗಿಂತ ಹೆಚ್ಚಾಗಿ ಪಾಳು ಬಿದ್ದ ನೆಲಾನೇ ನಮಗೆ ಕಾಣುತ್ತೆ. ಹಳ್ಳಿಗಳಲ್ಲಿ ಲೇಬರ್ ಪ್ರಾಬ್ಲಮ್ ಇದೆ. ಕೃಷಿಗೆ ಕಾರ್ಮಿಕರು ಸಿಗ್ತಾ ಇಲ್ಲ. ಸಿಕ್ಕರು ಅವರಿಗೆ ಕೊಡೋ ಕೂಲಿಯಷ್ಟು ಹಣ ಕೂಡ ಬೆಳೆಗಳಿಂದ ಜಮೀನು ಮಾಲೀಕನಿಗೆ ಸಿಗ್ತಾ ಇಲ್ಲ. ಲಾಭನೇ ಇಲ್ಲ ಅಂದಮೇಲೆ ಕೃಷಿಯ ಬಗ್ಗೆ ಆಸಕ್ತಿಯಾದರೂ ಯಾಕೆ ತಾನೇ ಬರುತ್ತೆ, ಯಾರಿಗೆ ತಾನೇ ಬರುತ್ತೆ? ಈ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಹುಡುಕುವ ಕೆಲಸ ಆಗಬೇಕು. ಕೃಷಿ ಮತ್ತು ಕೃಷಿ ಆಧಾರಿತ ಉದ್ಯಮಗಳು ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಾಗುವ ಹಾಗೆ ನೋಡ್ಕೋಬೇಕು. ಇದರಿಂದ ನಗರ ಪ್ರದೇಶಗಳ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ಆದರೆ ಇದನ್ನೆಲ್ಲ ಮಾಡೋದಕ್ಕೆ ನಮ್ಮ ಸದ್ಯದ ರಾಜಕೀಯ ವ್ಯವಸ್ಥೆಯಲ್ಲಿ ಸಾಧ್ಯವಾಗುತ್ತಾ? ಸಾಧ್ಯವಾಗದೇ ಇದ್ರೆ ಭಾರತದ ಜನಸಂಖ್ಯೆ ಅನ್ನೋದು ಈ ದೇಶಕ್ಕೆ ವರವಾಗಿ ಪರಿಣಮಿಸೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದೆ, ಅದು ಚೀನಾನ ದಾಟಿ ಮುಂದಕ್ಕೆ ಹೋಗ್ತಾ ಇದೆ ಅನ್ನೋದು ಒಂದು ವಿಷಯ. ಆದರೆ ದಕ್ಷಿಣ ಭಾರತದ ರಾಜ್ಯಗಳು ಜನಸಂಖ್ಯೆಯ ನಿಯಂತ್ರಣದಲ್ಲಿ ತುಂಬಾನೇ ಮುಂದಿವೆ ಮತ್ತು ಅದರ ಪರಿಣಾಮಗಳನ್ನು ಕೂಡ ಅವು ಮುಂದಿನ ದಿನಗಳಲ್ಲಿ ಅನುಭವಿಸಬೇಕಾಗುತ್ತೆ ಅನ್ನೋದು ಇನ್ನೊಂದು ಆತಂಕಕಾರಿ ವಿಷಯ. ಗೆಳೆಯರೆ, ದಕ್ಷಿಣದ ರಾಜ್ಯಗಳಾದ tamilnadu, kerala, karnataka, andra pradesh ಹಾಗೂ telangana ಗಳಲ್ಲಿ ಜನಸಂಖ್ಯೆ ಏರಿಕೆ ಅನ್ನೋದು ಭಾರತದ ಒಟ್ಟು ಜನಸಂಖ್ಯೆಯ ಏರಿಕೆ ಪ್ರಮಾಣಕ್ಕಿಂತಲೂ ತುಂಬಾನೇ ಕಡಿಮೆ ಇದೆ. ಹೀಗಾಗಿ ದಕ್ಷಿಣ ಭಾರತದಲ್ಲಿ work force ಕಡಿಮೆ ಆಗುವ ಸಾಧ್ಯತೆ ಇದೆ. ಇದಲ್ಲದೆ ದಕ್ಷಿಣ ಭಾರತದಲ್ಲಿನ ಜನ ಕಾರ್ಮಿಕರಾಗಿ ದುಡಿಯೋದಕ್ಕಿಂತ ವೃತ್ತಿಪರ ಕೋರ್ಸುಗಳಲ್ಲಿ ಪರಿಣತಿಯನ್ನು ಪಡ್ಕೋತಾ ಇದ್ದಾರೆ. ಹೀಗಾಗಿ ಇನ್ನು ಮುಂದೆ ನಮ್ಮಲ್ಲಿ ತೀವ್ರ ಪ್ರಮಾಣದ ಕಾರ್ಮಿಕರ ಕೊರತೆ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತವೆ ಅಂತ ಹೇಳಲಾಗ್ತಾ ಇದೆ. ನಮ್ಮಲ್ಲಿ ಕೃಷಿ, ಕಟ್ಟಡ ಕಾಮಗಾರಿ, ಕಾರ್ಪೆಂಟ್ರಿ ಮುಂತಾದ ಕೆಲಸಗಳೇನಿವೆ ಅದಕ್ಕೆ ಬೇಕಾದ ಸ್ಥಳೀಯ ಕಾರ್ಮಿಕರ ಕೊರತೆ ಉಂಟಾಗ್ತಾ ಇದೆ. ಆ ಕೆಲಸಗಳಿಗೆ ಉತ್ತರದ ಜನ ದಕ್ಷಿಣಕ್ಕೆ ಬರೋದಕ್ಕೆ ಶುರು ಮಾಡಿದ್ದಾರೆ. ಇವತ್ತು ನೀವು ಗಮನಿಸಿ ನೋಡಿ, ಕಾರ್ಖಾನೆಗಳಿಂದ ಹಿಡಿದು ಹೋಟೆಲ್ಗಳವರೆಗೆ ಎಲ್ಲಿ ನೋಡಿದರೂ ಉತ್ತರದ ಅಂದ್ರೆ ಬಿಹಾರ, ಉತ್ತರ ಪ್ರದೇಶಗಳ ಜನನೇ ಕಾಣ್ತಾ ಇದ್ದಾರೆ. ಕಡೆಗೆ ಸಲೂನುಗಳಲ್ಲಿ ಕೂಡ ಉತ್ತರ ಭಾರತದವರೇ ಇದ್ದಾರೆ. ಹೀಗೆ ಉತ್ತರ ಭಾರತದ ಜನ ಹೆಚ್ಚಾಗಿ ಬರ್ತಾ ಇರೋದು ಇಲ್ಲಿ ಸಾಂಸ್ಕೃತಿಕ ಸಂಘರ್ಷಕ್ಕೆ ಕೂಡ ಕಾರಣವಾಗುತ್ತೆ. ಇದರ ಪರಿಣಾಮನೇ ಕೆಲವು ದಿನಗಳ ಹಿಂದೆ ತಮಿಳುನಾಡಲ್ಲಿ ಬಿಹಾರದ ಕಾರ್ಮಿಕರ ಮೇಲೆ ಹಲ್ಲೆ ಅನ್ನೋ ಸುದ್ದಿಗಳು ಹರಡಿದ್ವು. ಅವತ್ತು ಹೆದರಿದ ಕಾರ್ಮಿಕರು ತಮ್ಮ ರಾಜ್ಯಗಳಿಗೆ ಹಿಂತಿರುಗೋದಕ್ಕೆ ಸಿದ್ಧರಾದಾಗ ಅಲ್ಲಿನ ಸರ್ಕಾರ ಅವರ ಮನವೊಲಿಸಿ ಅವರನ್ನ ಇಲ್ಲೇ ಉಳಿಸ್ಕೋಬೇಕಾಗಿ ಬಂತು. ಅದಕ್ಕೆ ಕಾರಣವಾಗಿದ್ದು ಕಾರ್ಮಿಕರ ಮೇಲಿನ ಡಿಪೆಂಡೆನ್ಸಿ. ನಮಗೆ ನೆನಪಿರೋ ಹಾಗೆ ಒಂದೆರಡು ದಶಕಗಳ ಹಿಂದೆ ಬೆಂಗಳೂರಲ್ಲಿ ಕನ್ನಡ ತಮಿಳರ ನಡುವೆ ಜಗಳಗಳಾಗ್ತಾ ಇತ್ತು. ನಮ್ಮ ಉದ್ಯೋಗಗಳನ್ನ, ನಮ್ಮ ಸಂಪನ್ಮೂಲಗಳನ್ನ ತಮಿಳರು ಕಸ್ಕೋತಾ ಇದ್ದಾರೆ ಅನ್ನೋದು ಅವತ್ತು ಕನ್ನಡಿಗರ ನೋವಾಗಿತ್ತು. ಕೆಲವು ಕಡೆಗಳಲ್ಲಿ ತಮಿಳ್ ಹಾಗೂ ಕನ್ನಡಿಗರ ನಡುವೆ ಹೊಡೆದಾಟಗಳು ಆಗ್ತಾ ಇದ್ವು. ಆದರೆ ಈಗ ಕರ್ನಾಟಕದಲ್ಲಿ ತಮಿಳು ಕಾರ್ಮಿಕರ ಸಂಖ್ಯೆ ಕೂಡ ತುಂಬಾನೇ ಕಡಿಮೆ ಆಗ್ತಾ ಇದೆ. ಹಾಗಂತ ಕಾರ್ಮಿಕ ವಲಯದಲ್ಲಿ ಕನ್ನಡಿಗರು ಹೆಚ್ಚಾಗ್ತಾ ಇದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ಅದರ ಅರ್ಥ ನಮ್ಮ ಯುವಕರೆಲ್ಲ ಡಾಕ್ಟರ್ಗಳು, ಇಂಜಿನಿಯರ್ಗಳು, IAS ಅಧಿಕಾರಿಗಳೇ ಆಗ್ತಾ ಇದ್ದಾರೆ ಅಂತಲ್ಲ. ಆದರೂ ನಮ್ಮಲ್ಲಿ ಕಾರ್ಮಿಕರಿಲ್ಲ. ನಮ್ಮಲ್ಲಿ ವಿಪರೀತ ಪ್ರಮಾಣದ ಕೆಲಸಗಳು ಖಾಲಿ ಇವೆ, ಆದರೆ ಕೆಲಸ ಮಾಡೋರಿಲ್ಲ. ಅದರ ಪರಿಣಾಮ ಅಂದ್ರೆ ದಕ್ಷಿಣದಲ್ಲೂ ಉತ್ತರ ಭಾರತದಿಂದ ಕಾರ್ಮಿಕರನ್ನ ಕರೆತರಬೇಕಾಗಿ ಬರ್ತಾ ಇದೆ. ಇನ್ನು ಈಶಾನ್ಯ ರಾಜ್ಯಗಳು ಬಿಹಾರ ಹಾಗೂ ಉತ್ತರ ಪ್ರದೇಶದಲ್ಲಿ ಜನಸಂಖ್ಯೆ ತೀವ್ರಗತಿಯಲ್ಲಿ ಏರಿಕೆ ಆಗ್ತಾ ಇದೆ. ಸೊ ಅಲ್ಲಿನ ಜನಸಂಖ್ಯೆ ಹೆಚ್ಚಾದಷ್ಟು ಕೆಲಸಗಳು ಸಿಗ್ತಾ ಇಲ್ಲ. ಹೀಗಾಗಿ ಅಲ್ಲಿಂದ ಜನ ಕೆಲಸಗಳನ್ನು ಅರಸಿ ದಕ್ಷಿಣ ಭಾರತದ ಕಡೆಗೆ ವಲಸೆ ಬರೋದಕ್ಕೆ ಶುರು ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗುತ್ತೆ. ಯಾಕೆ ಅಂದ್ರೆ ದಕ್ಷಿಣದಲ್ಲಿ ಕಾರ್ಖಾನೆಗಳು ಹೆಚ್ಚಾಗ್ತಾ ಹೋಗ್ತಾ ಇವೆ, ಉದ್ಯೋಗಾವಕಾಶಗಳು ಹೆಚ್ಚಾಗ್ತಾ ಇವೆ. ಇನ್ನು ಉತ್ತರದಲ್ಲಿ ಹೆಚ್ಚಿನ ಕಾರ್ಮಿಕರಿದ್ದು ಅಲ್ಲಿ ಉದ್ಯೋಗಾವಕಾಶಗಳು ಕಡಿಮೆ. ಅಲ್ಲಿ ಕೊಡೋ ಸಂಬಳಕ್ಕಿಂತಲೂ ದಕ್ಷಿಣ ಭಾರತದಲ್ಲಿ ವೇತನ ಹೆಚ್ಚು ಸಿಗುತ್ತೆ. ಹೀಗಾಗಿ ಅಲ್ಲಿಂದ ಇಲ್ಲಿಗೆ ಜನ ಬರೋದು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ದಕ್ಷಿಣದ ರಾಜ್ಯಗಳು ಉತ್ತರದ ರಾಜ್ಯಗಳಿಗಿಂತ ತುಂಬಾನೇ ಸಂಪದ್ಭರಿತವಾಗಿವೆ. ಭಾರತದ GDPಗೆ ದಕ್ಷಿಣದ ರಾಜ್ಯಗಳ ಕೊಡುಗೆ ತುಂಬಾನೇ ಹೆಚ್ಚು. ಮಹಾರಾಷ್ಟ್ರನ ಹೊರತುಪಡಿಸಿ ದಕ್ಷಿಣದ 5 ರಾಜ್ಯಗಳ ವಿಷಯವನ್ನೇ ನಾವು ನೋಡಿದರೂ ಕೂಡ karnataka, tamilnadu, andra pradesh, telangana ಮತ್ತು kerala ಗಳು ಭಾರತದ ಒಟ್ಟು GDPಗೆ 30% ಕೊಡುಗೆಯಾಗಿ ಕೊಡ್ತಾ ಇವೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಇಂಡಸ್ಟ್ರಿಗಳನ್ನು ಹೊಂದಿರೋ ಮೊದಲನೇ ರಾಜ್ಯ ಅನ್ನೋ ಖ್ಯಾತಿಗೆ tamilnadu ಪಾತ್ರವಾಗಿದೆ. ಹೀಗಾಗಿ ಇಲ್ಲಿ ಉದ್ಯೋಗಾವಕಾಶಗಳು ಕೂಡ ಹೆಚ್ಚಾಗ್ತಾ ಇವೆ. ಅವು ಈಗ ಉತ್ತರ ಭಾರತೀಯರ ಪಾಲಾಗ್ತಾ ಇವೆ. ಇಲ್ಲಿ ಉತ್ತರ ಭಾರತೀಯರ ವಲಸೆ ಹೆಚ್ಚಾಗ್ತಿದ್ದಂತೆ ದಕ್ಷಿಣ ಭಾರತದಲ್ಲಿ ಡೆಮೋಗ್ರಫಿ ಬದಲಾಗುವ ಸಾಧ್ಯತೆ ಇರುತ್ತೆ. ಉತ್ತರದ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ದಕ್ಷಿಣದ ರಾಜ್ಯಗಳಲ್ಲಿ ಮಹಿಳೆಯರ ಫಲವತ್ತತೆ ಕೂಡ ಕುಸಿತ ಕಾಣ್ತಾ ಇದೆ. ತಮಿಳುನಾಡಲ್ಲಿ ಒಬ್ಬ ಮಹಿಳೆ ಈಗ 1.4ರಷ್ಟು ಫಲವತ್ತತೆಯನ್ನು ಹೊಂದಿದ್ದು, ಅದೇ ಬಿಹಾರದಲ್ಲಿ ಈ ಪ್ರಮಾಣ 3%ರಷ್ಟಿದೆ. ಅಂದ್ರೆ ದಕ್ಷಿಣ ಭಾರತದ ಇಬ್ಬರು ಮಹಿಳೆಯರು 3 ಮಕ್ಕಳನ್ನ ಹೆತ್ತರೆ, ಉತ್ತರ ಭಾರತದಲ್ಲಿ ಇಬ್ಬರು ಮಹಿಳೆಯರು 6 ಮಕ್ಕಳ ಜನನಕ್ಕೆ ಕಾರಣ ಆಗ್ತಾ ಇದ್ದಾರೆ. ಇದ್ದಿದ್ರಲ್ಲಿ ಕರ್ನಾಟಕದಲ್ಲಿನ ಮಹಿಳೆಯರ ಫಲವತ್ತತೆ 2%ರಷ್ಟಿದೆ. ಇದು ರಾಷ್ಟ್ರೀಯ ಮಹಿಳಾ ಫಲವತ್ತತೆಯ ಮಾನದಂಡಕ್ಕೆ ಸರಿಸಮಾನ ಆಗಿದೆ. ಇನ್ನು ಈ ದಕ್ಷಿಣದಲ್ಲಿ ಜನಸಂಖ್ಯೆ ಕಡಿಮೆ ಆಗೋದಕ್ಕೆ ಕೂಡ ಸಾಕಷ್ಟು ಕಾರಣಗಳಿವೆ. ಇಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚು, ಅವರು ಸ್ವಲ್ಪ ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಅಂತ ಅಂದ್ಕೋತಾರೆ, ಮಕ್ಕಳಿಗೆ ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಅಂದ್ಕೋತಾರೆ. ಇಲ್ಲಿ ಬದುಕುವ ಖರ್ಚು ಕೂಡ ಉತ್ತರದ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ತುಂಬಾ ಹೆಚ್ಚಾಗೇ ಇದೆ. ಇಲ್ಲಿನ ಶಾಲೆಗಳಿಗೆ ಹಣ ಹೊಂಚೋದಿಕ್ಕಾಗದೆ ಕೂಡ ಸಾಕಷ್ಟು ಜನ ಹೆಚ್ಚು ಮಕ್ಕಳನ್ನ ಹೊಂದೋದಕ್ಕೆ ಹೆದರುವಂಥ ಪರಿಸ್ಥಿತಿ ಇದೆ. ಹೀಗಾಗಿನೇ ಇಲ್ಲಿ ಸಾಕಷ್ಟು ಜನ ಮಗು ಒಂದೇ ಇರಲಿ ಅನ್ನೋ ಮನಸ್ಥಿತಿಯನ್ನು ಬೆಳೆಸ್ಕೋತಾ ಇದ್ದಾರೆ. ಮತ್ತೆ ಕೆಲವರಂತೂ ನಮಗೆ ಮಕ್ಕಳೇ ಬೇಡ ಅನ್ನೋ ನಿರ್ಧಾರಕ್ಕೆ ಕೂಡ ಬರ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಇನ್ನು ಕೆಲ ವರ್ಷಗಳಲ್ಲಿ ದಕ್ಷಿಣ ಭಾರತದ ತುಂಬ ಉತ್ತರ ಭಾರತದ ಜನರನ್ನು ನಾವು ನೋಡಬೇಕಾಗಿ ಬರುತ್ತೆ. ಹಾಗಂತ ನಾವಿಲ್ಲ ಅವ್ರ ವಿರುದ್ಧ ದ್ವೇಷ ಕಾರಬೇಕು ಅಂತಲೋ ಅವರನ್ನು ತುಂಬ ಅಸಹನೆಯಿಂದ ನೋಡಬೇಕು ಅಂತಲೋ ಅಲ್ಲ. ಯಾಕೆಂದರೆ ಈಗಾಗಲೇ ನಮ್ಮಲ್ಲಿ ಅವರ ಮೇಲಿನ ಡಿಪೆಂಡೆನ್ಸಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅವರಿಲ್ಲದೆ ಇದ್ದರೆ ನಮ್ಮ ಸಾಕಷ್ಟು ಕೆಲಸಗಳು ನಡೆಯೋದೇ ಇಲ್ವೇನೋ ಅನ್ನೋ ಪರಿಸ್ಥಿತಿಗೆ ನಾವು ಕೂಡ ಬಂದು ತಲುಪಿದ್ದೀವಿ. ಇಲ್ಲಿ ಬೆಂಗಳೂರು ಒಂದೇ ಅಲ್ಲ, ನೀವು ಜಿಲ್ಲಾ ಕೇಂದ್ರಗಳಲ್ಲಿ ಬೇಕಾದರೂ ಹೋಗಿ ನೋಡಿ, ಉತ್ತರ ಭಾರತದಿಂದ ಬಂದಿರೋ ಸಾಕಷ್ಟು ಕಾರ್ಪೆಂಟರ್ಗಳು ನಮಗೆ ಸಿಗ್ತಾರೆ. ಹೋಟೆಲ್ಗಳಲ್ಲಿ ಕೆಲಸ ಮಾಡೋರು ಉತ್ತರ ಭಾರತದವರು, ಪ್ಲಂಬರ್ಗಳು, ಕಟ್ಟಡ ನಿರ್ಮಾಣದ ಕಾರ್ಮಿಕರು, ಪೇಂಟರ್ಗಳು, ಸಲೂನ್ಗಳಲ್ಲಿ ಕೆಲಸ ಮಾಡೋರು, ರಸ್ತೆ ಬದಿಯಲ್ಲಿ ಪಾನಿಪೂರಿ ಮಾರೋರು, ಹೀಗೆ ನೀವು ಎಲ್ಲಿ ನೋಡಿದರೂ ಉತ್ತರ ಭಾರತದ ಜನ ನಮ್ಮಲ್ಲಿ ಬದುಕು ಕಟ್ಟಿಕೊಂಡಿರೋದನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇವರನ್ನ ಹಿಂದಿ ಭಾಷಿಕರು ಅಂತ ನಾವು ವರ್ಗೀಕರಿಸೋದಕ್ಕೂ ಸಾಧ್ಯ ಆಗ್ತಿಲ್ಲ. ಯಾಕೆಂದ್ರೆ ಹೀಗೆ ಬರ್ತಿರೋರಲ್ಲಿ ಒರಿಸ್ಸಾದ ಜನ ಇದ್ದಾರೆ, ಪಶ್ಚಿಮ ಬಂಗಾಳದಿಂದ ಬರ್ತಾ ಇದ್ದಾರೆ, ಅಸ್ಸಾಂ, ಮೇಘಾಲಯ, ನಾಗಾಲ್ಯಾಂಡ್ಗಳಿಂದ ಕೂಡ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ಹೀಗಾಗಿ ಇನ್ನು ಮುಂದೆ ನಾವು ಹಿಂದಿ ಭಾಷಿಕರು ಇಲ್ಲಿ ಲಗ್ಗೆ ಇಡ್ತಾ ಇದ್ದಾರೆ, ಅವರು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋದಿಕ್ಕೂ ಬರೋದಿಲ್ಲ. ಹಾಗಂತ ಬರ್ತಿರೋರನ್ನ ರಾಜ್ಯದಿಂದ ಹೊರಗೆ ತಳ್ಳೋದಿಕ್ಕೂ ಆಗೋದಿಲ್ಲ. ಅವರಿಗೆ ಕನ್ನಡವನ್ನು ಕಲಿಸಬೇಕು, ನಮ್ಮ ಸಂಸ್ಕೃತಿಯನ್ನು ಅವರಿಗೆ ಪರಿಚಯಿಸಬೇಕು, ಅವರನ್ನು ಕನ್ನಡಿಗರನ್ನಾಗಿ ದಕ್ಷಿಣ ಭಾರತದವರನ್ನಾಗಿ ನಾವು ಮಾಡ್ಕೋತಾ ಹೋಗಬೇಕೇ ಹೊರತು ನಮಗೆ ಬೇರಿನ್ಯಾವ ದಾರಿನೂ ಇನ್ನು ಮುಂದೆ ಇಲ್ಲಿ ಉಳಿಯೋದಿಲ್ಲ. ಇದೇ ವಿಷಯವನ್ನ ಸೂಕ್ಷ್ಮವಾಗಿ ವಿಶ್ವಸಂಸ್ಥೆ ಕೂಡ ಹೇಳ್ತಾ ಇದೆ. ದಕ್ಷಿಣದಲ್ಲಿ ದಕ್ಷಿಣದವರ ಜನಸಂಖ್ಯೆ ಕಡಿಮೆ ಆಗುತ್ತೆ, ಉತ್ತರ ಭಾರತದ ಜನ ದಕ್ಷಿಣಕ್ಕೆ ವಲಸೆ ಹೋಗಿ ಅಲ್ಲಿ ನೆಲೆಸ್ತಾರೆ ಅಂತ ವಿಶ್ವಸಂಸ್ಥೆಯ ವರದಿ ಹೇಳ್ತಾ ಇದೆ. ಇದು ಗೆಳೆಯರೆ, ಹೆಚ್ಚಾಗ್ತಾ ಇರೋ ಭಾರತದ ಜನಸಂಖ್ಯೆ ಹಾಗೂ ಅದರಿಂದ ದಕ್ಷಿಣ ಭಾರತದಲ್ಲಿ ಆಗಬಹುದಾದ ಸಮಸ್ಯೆಗಳ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ karnataka.